Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ನಾಟಿ ಕೋಳಿ ಬಸ್ಸಾರು ಮತ್ತು ಚಿಕನ್ ಫ್ರೈ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು ಮಾತ್ರ. ಬಟ್ ನಾಟಿ ಕೋಳಿ ದೇಹಕ್ಕೆ ತುಂಬಾ ಹೀಟು, ಬಟ್ ಒಳ್ಳೆಯದು. ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. ಮೊದಲನೇದಾಗಿ ನಾನೊಂದು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ನಾನು ಫಸ್ಟಿಗೆ ಮಸಾಲೆನ ರೆಡಿ ಮಾಡ್ಕೊತೀನಿ. ಸೊ ಬಸ್ಸಾರಿಗೆ ಏನು ಮಸಾಲೆ ಬೇಕು ಮತ್ತು ಫ್ರೈಗೆ ಏನು ಮಸಾಲೆ ಬೇಕು ಅಂತ ಹೇಳಿ ಅದನ್ನು ರೆಡಿ ಮಾಡ್ಕೊತೀನಿ. ಬಸ್ಸಾರಿಗೆ ಮತ್ತು ಫ್ರೈಗೆ ಎರಡಕ್ಕೂ ಸಹ ಒಂದೇ ಮಸಾಲೆನ ಯೂಸ್ ಮಾಡೋದು, ಏನು ಬೇರೆ ಬೇರೆ ಮಸಾಲೆನ ತಕ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಇದನ್ನು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮೊದಲನೇದಾಗಿ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆನ ನಾನು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಿದೆ ಅನ್ಬೇಕಾದ್ರೆ ಇದಕ್ಕೆ ಮೆಣಸಿನ್ಕಾಯನ್ನು ಹಾಕ್ಕೊಳ್ಬೇಕು. ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯನ್ನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು 10ರಿಂದ 12ರಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕೋಳಿ ಎಷ್ಟರದ್ದು ತೊಗೊಂಡಿದ್ದೀನಿ ಅಂತ ಹೇಳಿದರೆ 1 kg 250 gram ಇತ್ತು. ಅಂದರೆ 1.25 kgಯಷ್ಟು ಕೋಳಿ ಇತ್ತು. ಸೊ ಅಷ್ಟಕ್ಕೆ ಎಷ್ಟು ಮಸಾಲೆ ಬೇಕು ಅದನ್ನು ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಅದಾದ ನಂತರ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ನಾನು ಹಾಕ್ತಾಯಿದ್ದೀನಿ. ಫುಲ್ ಒಂದು ಈರುಳ್ಳಿಯನ್ನು ನಾನು ಹಾಕಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿರೋದು. ತುಂಬ ದೊಡ್ಡದಾದರೆ ಒಂದು ಮುಕ್ಕಾಲು ಹಾಕ್ಕೊಳ್ಳಿ, ತುಂಬ ಸಣ್ಣದೇನಾದರೂ ಆಯಿತು ಅಂತ ಹೇಳಿದರೆ ಒಂದೆರಡು ಈರುಳ್ಳಿನ ಹಾಕ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಿಂದು ಫುಲ್ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಫುಲ್ ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಾವು ಇಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಹಾಕಬೇಕು, ಶುಂಠಿನ ಕಡಿಮೆ ಹಾಕಬೇಕು. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದನ್ನು ಫ್ರೈ ಮಾಡಿ ಆದಮೇಲೆ ಒಂದು ಮುಕ್ಕಾಲು ಚಮಚದಷ್ಟು ಜೀರಿಗೆಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಜೀರಿಗೆನ ಹಾಕ್ಕೊಂಡಾದಮೇಲೆ 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ಬೇಕು. ಜೀರಿಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ನಾವು ಮಾಮೂಲಿ ಸಾರಿಗೆ ಹಾಕ್ಕೊಳ್ಳೋಷ್ಟು ಜೀರಿಗೆನ ಹಾಕೋ ಅವಶ್ಯಕತೆ ಇಲ್ಲ. ಒಂದು 3ರಷ್ಟು ಗೋಡಂಬಿನ ನಾನು ಹಾಕ್ಕೊಂಡಿದ್ದೀನಿ. ರುಚಿ ತುಂಬಾ ಚೆನ್ನಾಗಿರತ್ತೆ. ನೀವು ಒಂದು ಸಲ ನಾನು ತೋರಿಸಿರೋ ಥರ ನಾಟಿ ಕೋಳಿ ಸಾರನ್ನು ಮಾಡ್ಕೊಳ್ಳಿ, ನೀವೇ ಆಮೇಲೆ ಯಾವಾಗಲೂ ಮಾಡ್ತಿರ್ತೀರ, ತುಂಬ ಇಷ್ಟಪಡ್ತೀರಾ. ಆಮೇಲೆ ಅದಕ್ಕೆ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಚಕ್ಕೆನೂ ಅಷ್ಟೇ, ಚಕ್ಕೆ ಜಾಸ್ತಿ ಇರಬೇಕು, ಲವಂಗ ಕಮ್ಮಿ ಇರಬೇಕು. ಯಾವುದೇ ನಾನ್ ವೆಜ್ ರೆಸಿಪಿ ಮಾಡೋದಾದರೂ ಈ ಪ್ರೊಸೀಜರನ್ನು ಫಾಲೋ ಮಾಡಿ. ಒಂದು 3ರಷ್ಟು ಲವಂಗನ ನಾನು ಹಾಕ್ಕೊಂಡಿದ್ದೀನಿ, ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಆದ ನಂತರ ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡಿ ಅದನ್ನು.
ಸೊ ಈ ಥರ ಕ್ಲೀನಾಗಿ ಫ್ರೈ ಮಾಡಿ ಆದಮೇಲೆ ನಾನಿಲ್ಲಿ ಧನಿಯಾ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಧನಿಯಾ ಕಾಳು ಅಂತ ಹೇಳಿದರೆ ಕೊತ್ತಂಬರಿ ಕಾಳನ್ನು ಒಂದು 3 ಚಮಚದಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಪುಡಿನ ಯೂಸ್ ಮಾಡೋ ಹಂಗಿದ್ರೆ ನೀವು ಡೈರೆಕ್ಟಾಗಿ ರುಬ್ಕೊಳ್ಳುವಾಗನೇ ಹಾಕ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ನೀವು ಏನಾದರೂ ಈ ಥರ ಧನಿಯಾ ಕಾಳನ್ನು ಹಾಕ್ತೀರಾ ಅಂತ ಹೇಳಿದ್ರೆ ಇವಾಗ ಏನು ಮಸಾಲೆ ಎಲ್ಲ ಹುರ್ಕೊತಿರ್ತಾರಲ್ವ, ಸೊ ಈ ಟೈಮ್ನಲ್ಲೇ ಹಾಕಬೇಕಾಗತ್ತೆ. ಅದು ಸಹ ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಆಗಬೇಕು. ಅದಕ್ಕೆ 1 ಚಮಚದಷ್ಟು ಗಸಗಸೆನ ನಾನು ಹಾಕ್ಕೊಂಡಿದ್ದೀನಿ. ಗಸಗಸೆ ಆಪ್ಷನಲ್ ಆಗಿರತ್ತೆ. ಗಸಗಸೆ ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಗಸಗಸೆನ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ 1 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು 3 ತುಂಡಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪೀಸಸ್ ಮಾಡ್ಕೊಂಡಿರೋದು ಒಂದು 3 ಪೀಸಸ್ಸು. ಸೊ ಅದಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕ್ಲೀನಾಗಿ ಅದನ್ನು ಮತ್ತೆ ಒಂದು 2 ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡೋಣ. ಮಸಾಲೆಗೆ ಯಾವತ್ತೂ ಗರಿ ಗರಿಯಾಗಿ ನಾವು ಮಸಾಲೆನ ಹುರ್ಕೊಂಡ್ರೆ ತುಂಬಾ ರುಚಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ಈ ಮಸಾಲೆಗೆ ಹಾಕುವಂಥ ಪದಾರ್ಥಗಳನ್ನ ಹುರ್ಕೊತೀರಾ ಅನ್ನೋದ್ರ ಮೇಲೆ ನಿಮ್ಮ ಸಾರಿನ ರುಚಿ ಇರತ್ತೆ. ಇದಕ್ಕೆ ನಾನು ಒಂದು ಮುಕ್ಕಾಲಷ್ಟು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್, ಅದು ಅಷ್ಟೇ ಮೀಡಿಯಮ್ ಸೈಜು, ಒಂದು ಮುಕ್ಕಾಲರಷ್ಟು ಟೊಮ್ಯಾಟೊನ ಆ್ಯಡ್ ಮಾಡಿಕೊಂಡು ಮತ್ತೆ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಫುಲ್ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸೊ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಹುರಿಬೇಕಾ ಅಂತ ಕೇಳಿದರೆ ಹೌದು, ಹುರಿಬೇಕು. ಆವಾಗಲೇ ಅದು ಚೆನ್ನಾಗಾಗೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕೊತ್ತಂಬರಿ ಸೊಪ್ಪಿಂದ ಹಸಿ ಹಸಿ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಲಾಸ್ಟಿಗೂ ಸಹ ನಾವು ಹಾಕಬೇಕು ಸಾರಿಗೆ, ಬಟ್ ಈ ಮಸಾಲೆಗೂ ಸಹ ಕೊತ್ತಂಬರಿ ಸೊಪ್ಪನ್ನು ಮ್ಯಾಂಡೇಟರಿಯಾಗಿ ಹಾಕಲೇಬೇಕು. ಬೇರೆ ಯಾವುದು ಪುದೀನ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ ನಾಟಿ ಕೋಳಿ ಸಾರಿಗೆ. ಇದಕ್ಕೆ ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಸಾಕು. ಈಗ ನಾನು ಮಸಾಲೆನ ರುಬ್ಕೊಳ್ಬೇಕು. ಸೊ ಆ ಮಸಾಲೆ ಪದಾರ್ಥ ಅದ್ರ ಜೊತೆಗೆ ಒಂದು ಮುಕ್ಕಾಲಷ್ಟು ತೆಂಗಿನಕಾಯಿ, ಇದಿಷ್ಟನ್ನು ಸಹ ಕ್ಲೀನಾಗಿ ರುಬ್ಕೊಂಡು ಬಂದಿದ್ದೀನಿ. ಅದಾದ ನಂತರ ಅದೇ ಕುಕ್ಕರನ್ನು ನಾನು ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಎಷ್ಟು ಹಾಕ್ಕೊಳ್ಬೇಕು ಅಂತ ಹೇಳಿದ್ರೆ ಒಂದು 6ರಿಂದ 7 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ನಾನು ಫುಲ್ ಒಂದು ಗಡ್ಡೆಯಷ್ಟು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಆಯಿಲಲ್ಲಿ ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಸಹ ಫ್ರೈ ಆಗಬೇಕು. ಅದಾದ ನಂತರ ಇದಕ್ಕೆ 1 ಚಮಚದಷ್ಟು ಸೋಂಪು ಕಾಳನ್ನು ಹಾಕ್ಕೊಂಡಿದ್ದೀನಿ.
ಸೋಂಪು ಅಂತ ಹೇಳ್ತಾರೆ ಅಥವಾ ಬಡೆ ಸೋಂಪು ಅಂತ ಹೇಳ್ತಾರೆ. ಸೊ ಅದನ್ನು ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ತುಂಬಾ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು 1 ಚಮಚದಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 2ರಿಂದ 3 ಪೀಸಷ್ಟು ಬಿರಿಯಾನಿ ಎಲೆನ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಎಲೆ ಅಥವಾ ಪಲಾವ್ ಎಲೆ ಏನಾದರೂ ಕರೀತಾರೆ. ಸೊ ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 6ರಿಂದ 7ರಷ್ಟು ಹಸಿರು ಮೆಣಸಿನ್ಕಾಯನ್ನು ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಸಹ ಕ್ಲೀನಾಗಿ ಫ್ರೈ ಮಾಡೋಣ. ಎಲ್ಲಿವರೆಗೆ ಫ್ರೈ ಮಾಡಬೇಕು ಅಂತ ಹೇಳಿದ್ರೆ ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು, ಅಲ್ಲಿವರೆಗೂ ಸಹ ಅದು ಆಯಿಲಲ್ಲಿ ಬೇಯಬೇಕಾಗತ್ತೆ. ಆನಿಯನ್ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಒಂದು ಅರ್ಧದಷ್ಟು ಟೊಮ್ಯಾಟೊನ ಹಾಕ್ಕೊತಾ ಇದ್ದೀನಿ. ಈ ಟೊಮ್ಯಾಟೊನೂ ಅಷ್ಟೇ ತುಂಬಾ ಚೆನ್ನಾಗಿ ಕರಗಿ ಬೇಯಬೇಕು. ಹೇಗಿದ್ರೂ ಆಯಿಲಿಗಲ್ವ ನಾವು ಹಾಕ್ತಿರೋದು, ಅದು ಆಟೋಮೆಟಿಕಲಿ ತುಂಬ ಬೇಗನೆ ಬೇಯುತ್ತೆ. ಟೊಮೆಟೊ ಹಾಕಿದ ತಕ್ಷಣ ನಾನು ಇದಕ್ಕೆ ಅರ್ಶಿಣ ಪುಡಿನ ಹಾಕ್ತಾಯಿದ್ದೀನಿ. 1 ಚಮಚದಷ್ಟು ಅರ್ಶಿಣ ಪುಡಿನ ಹಾಕಿದ್ದೀನಿ. ನಾವು 1 ಚಮಚದಷ್ಟು ಅರ್ಶಿಣ ಪುಡಿ ಮಸಾಲೆಗೂ ಹಾಕ್ಕೊಂಡಿದ್ವಿ, ಇದಕ್ಕೂ ಅಷ್ಟೇ 1 ಚಮಚದಷ್ಟು ಅರ್ಶಿಣ ಪುಡಿನ ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನೊಂದು 2ರಿಂದ 2.25 ಚಮಚದಷ್ಟು ಉಪ್ಪನ್ನು ಹಾಕ್ಕೊತೀನಿ. ನೆಕ್ಸ್ಟ್ ರುಚಿ ನೋಡಿಕೊಂಡು ಮತ್ತೆ ಉಪ್ಪೇನಾದರೂ ಬೇಕಂದರೆ ಉಪ್ಪನ್ನು ಆವಾಗ ಮತ್ತೆ ಆ್ಯಡ್ ಮಾಡ್ಕೊಳ್ಳೋದು. ಈ ಥರ ನಾವು ಟೊಮೆಟೊನ ಹಾಕಿದ ತಕ್ಷಣ ಉಪ್ಪು ಮತ್ತು ಅರಿಶಿಣನ ಹಾಕೋದ್ರಿಂದ ಟೊಮ್ಯಾಟೊ ತುಂಬ ಬೇಗನೆ ಕರಗಿ ಬೇಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಇಟ್ಕೊಳತ್ತೆ, ಬೇಯುತ್ತೆ ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇದಿವಾಗ ಟೊಮ್ಯಾಟೊ ಆನಿಯನ್ ಎಲ್ಲ ಕ್ಲೀನಾಗಿ ಬೆಂದಿದೆ. ನಾನಿಲ್ಲಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ನಾಟಿ ಕೋಳಿ ಮಾಂಸನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾಟಿ ಕೋಳಿ ನಾವು ಬರ್ನ್ ಮಾಡಿಸ್ಕೊಂಡು ಬಂದ್ರೇ ಅದರ ರುಚಿ ಜಾಸ್ತಿ ಆಗೋದು. ಫಾರಮ್ ಕೋಳಿ ಆದರೆ ಸ್ಕಿನ್ ಔಟ್ ಮಾಡಿಸ್ಕೊಂಡು ಬರ್ಬೋದು. ಇದು ನಾಟಿ ಕೋಳಿ ನಾವು ಬರ್ನ್ ಮಾಡಿಸ್ಕೊಂಡು ಬರೋದ್ರಿಂದ ಅದು ಸ್ಕಿನ್ ಔಟ್ ಆಗಿರಲ್ಲ. ಸೊ ನಿಮ್ಗೇನಾದರೂ ಸ್ಕಿನ್ ಔಟೇ ಬೇಕು ಅಂತ ಹೇಳಿದ್ರೆ ನೀವು ಸ್ಕಿನ್ ಔಟ್ ಮಾಡಿಸ್ಕೊಂಡು ಬರ್ಬೋದು. ಇದಿಷ್ಟನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಈ ಒಗ್ಗರಣೆಯಲ್ಲಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ನಾವು ಮಾಡುವಂತಹ ಸಾರು ರುಚಿ ಜಾಸ್ತಿ ಆಗುತ್ತೆ. ಇದಿಷ್ಟೊಂದು ಸಹ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ನಾನು ಹಾಗೆಯೇ ಇದನ್ನು ಬಿಡ್ತೀನಿ. ಇದಿವಾಗ ಏನಾಗಿದೆ ಅಂತ ಹೇಳಿದರೆ ಸ್ವಲ್ಪ ಬೆಂದಿದೆ, ಚಿಕನ್ ಸ್ವಲ್ಪ ಬೆಂದಿದೆ. ಸೊ ಈ ಟೈಮ್ನಲ್ಲಿ ನಾನು ಇದ್ರದ್ದು ನೀರು ಹೇಗಿದೆ ಅಂತ ಹೇಳಿ ನೋಡ್ಕೊತೀನಿ ಅಂತ ಹೇಳಿದರೆ, ಅದು ನಾನೇನು ಎಕ್ಸ್ಟ್ರಾ ನೀರನ್ನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಅದೇನು ಚಿಕನ್ನಲ್ಲೇ ನೀರು ಬಿಟ್ಕೊಳತ್ತಲ್ವ, ಸೊ ಅದೇ ನೀರು ಇರುವುದು. ಸೊ ಈ ನೀರು ಕ್ಲೀನಾಗಿ ಡ್ರೈ ಆಗಬೇಕು. ಆ ಡ್ರೈ ಆಗೋವರೆಗೂ ಸಹ ನಾವು ಹಾಗೇನೆ ವಿಷಲ್ ಏನು ಹಾಕ್ದಿರ ಹಾಗೇನೆ ಅದನ್ನ ಆಯಿಲಲ್ಲೇ ಫ್ರೈ ಆಗೋದಕ್ಕೆ ಬಿಡಬೇಕು.
ಸೊ ನಾನು ಈ ಥರ ಮತ್ತೆ ಇನ್ನೊಂದು ಸತಿ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಅದು ಕ್ಲೀನಾಗಿ ಡ್ರೈ ಆಗಲಿ ಅಂತ ಹೇಳಿ ಹಾಗೆ ಬಿಡ್ತಿದ್ದೀನಿ. ಇದಿವಾಗ ಕ್ಲೀನಾಗಿ ಡ್ರೈ ಆಗಿದೆ, ನೀವು ನೋಡ್ತಿರ್ಬೋದು. ಆಯಿಲೆಲ್ಲ ನಮಗೆ ಅಲ್ಲಿ ಮೇಲ್ಗಡೆ ಹಿಂಗೆ ಕಾಣಿಸ್ತಾ ಇರತ್ತೆ. ಸೊ ಆ ಟೈಮ್ನಲ್ಲಿ ಅದು ಕ್ಲೀನಾಗಿ ಡ್ರೈ ಆಗಿದೆ ಅಂತ ಹೇಳಿ ಅರ್ಥ. ಮತ್ತು ಇನ್ನೂ ಡ್ರೈ ಆಗಬೇಕು, ಇನ್ನೂ ಡ್ರೈ ಆಗಬೇಕು ಅಂತ ಹೇಳಿಬಿಟ್ರೆ ತಳ ಸೀದೋಗ್ಬಿಡತ್ತಷ್ಟೇ. ಅದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿಲಿ ಅದು ಬೆಂದರೆ ಸಾಕು. ಇವಾಗ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಆ ಮಸಾಲೆನೇ ಎಂಥ ಘಮ ಘಮ ಅಂತಿರುತ್ತೆ ಅಂತ ಹೇಳಿದ್ರೆ, ಆ ಮಸಾಲೆ ರುಬ್ಬಿದ ತಕ್ಷಣವೇ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ಘಮ ಘಮ ಅಂತಿರುತ್ತೆ. ಆ್ಯಂಡ್ ನಾಟಿ ಕೋಳಿನ ನಾನು ಕುಕ್ಕರಲ್ಲೇ ಮಾಡ್ಕೊಳ್ಳೋದು, ಯಾಕಂತ ಹೇಳಿದ್ರೆ ಅದು ಪಾತ್ರೆನಲ್ಲಾದರೆ ತುಂಬ ಟೈಮ್ ಹಿಡಿಯತ್ತೆ ಬೇಯೋದಕ್ಕೆ. ಕುಕ್ಕರಲ್ಲಿ ನಾನೊಂದು 3 ವಿಷಲನ್ನು ತೆಗೆಸ್ತಿದ್ದೀನಿ. ಇನ್ನೂ ಚೆನ್ನಾಗಿ ಬಲ್ತಿರೋ ಕೋಳಿ ಏನಾದರೂ ಆದರೆ ಇನ್ನೂ ಜಾಸ್ತಿ ವಿಷಲ್ ತೆಗೆಸ್ಬೇಕಾಗುತ್ತೆ. ಬಟ್ ನಾವು ಈ ಸತಿ ತಂದಿರೋ ಕೋಳಿ 3 ವಿಷಲ್ಲಿಗೆ ಬೆಂದೋಗ್ಬಿಡುತ್ತೆ. ಸೊ ಇದಿಷ್ಟನ್ನು ನಾನು ಕ್ಲೀನಾಗಿ ಬೇಯಿಸ್ಕೊತೀನಿ. ನಿಮಗೆ ನೀರು ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನೀರನ್ನು ಹಾಕ್ಕೊಳ್ಳಿ. ಎಷ್ಟು ತಿಕ್ನೆಸ್ ಬೇಕು ಅಂತ ನೋಡ್ಕೊಳ್ಳಿ. ನಾಟಿ ಕೋಳಿ ಬಸ್ಸಾರು ಯಾವಾಗಲೂ ಸಹ ನೀರಾಗಿದ್ರೇ ಚೆಂದ. ತುಂಬ ಏನಾದರೂ ದಪ್ಪ ಎಲ್ಲ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ಏನಾದರೂ ಸ್ವಲ್ಪ ಏನಾದರೂ ತಳ ಹಿಡಿದ್ರೆ ಅದೆಲ್ಲ ಬಿಡಲಿ ಅಂತ ಹೇಳಿ ನಾನು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ವಿಷಲ್ ಹಾಕಿದ್ದೀನಿ. ಒಂದು 3 ವಿಷಲ್ ಬರಬೇಕು ಇದು ಅಷ್ಟೇ. 3 ವಿಷಲ್ ಬಂತು ಅಂತ ಹೇಳಿದ್ರೆ ಇದು ರೆಡಿ ಆಯಿತು ಅಂತ ಹೇಳಿ ಅರ್ಥ. ಈಗ ನೋಡಿ, ಇದು ಇವಾಗ 3 ವಿಷಲ್ ಬಂದು ತಣ್ಣಗಾಗಿದೆ. ನಾನು ಇದ್ರದ್ದು ಪ್ರೆಷರನ್ನು ತೆಗೆದುಬಿಟ್ಟು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ತೋರಿಸ್ತೀನಿ. ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಆಯಿಲೆಲ್ಲ ಹಿಂಗೆ ಮೇಲ್ಗಡೆ ಬಂದು ನಿಂತಿರತ್ತೆ. ಏನು ಚೆಂದ ಇರತ್ತೆ ಅಂದರೆ, ಮುದ್ದೆ ಅಥವಾ ಅಕ್ಕಿ ರೊಟ್ಟಿ ಮಾಡಿಕೊಂಡು ನಾಟಿ ಕೋಳಿ ಸಾರು ಹಾಕ್ಕೊಂಡು, ಬಸ್ಸಾರು ಹಾಕ್ಕೊಂಡು, ಸೈಡಲ್ಲಿ ನಾಟಿ ಕೋಳಿ ಫ್ರೈ ಹಾಕ್ಕೊಂಡು ತಿಂತಾ ಇದ್ದರೆ ಸ್ವರ್ಗಕ್ಕೆ ಮೂರೇ ಗೇಣಂತ ಹೇಳ್ಬೋದು. ಅಷ್ಟು ರುಚಿಯಾಗಿರತ್ತೆ ಮಾತ್ರ. ನೀವು ಕುಕ್ಕರಲ್ಲಿ ಚಿಕನ್ ಸಾರು ಮಾಡ್ಕೊಂಡ್ರಿ ಅಂತ ಹೇಳಿದರೆ ಅದ್ರ ಟೇಸ್ಟು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಬೆಂದಿದೆಯಾ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ, ಬಟ್ ನಂಗೆ ಅದು ಮುಟ್ಟಕ್ಕೆ ಆಗ್ತಾಯಿಲ್ಲ, ತುಂಬ ಬಿಸಿ ಇದೆ. ಬಟ್ ಅದು ತುಂಬಾ ಚೆನ್ನಾಗಿ ಬೆಂದಿದೆ. ಮೂಳೆ ಇರೋ ಪೀಸನ್ನು ತೊಗೊಂಡ್ಬಿಟ್ಟು ನೋಡಬೇಕು, ಆವಾಗ ಗೊತ್ತಾಗತ್ತೆ. ಅದೇನಾದರೂ ಒಂಚೂರು ಹಿಂಗೆ ಮುಟ್ಟಿದ ತಕ್ಷಣ ಮೂಳೆಯಿಂದ ಸೆಪ್ರೇಟ್ ಆಗ್ತಿದೆ ಅಂತ ಹೇಳಿದರೆ ಅದು ಕ್ಲೀನಾಗಿ ಬೆಂದಿದೆ ಅಂತ ಹೇಳಿ ಅರ್ಥ.
ಇದಿವಾಗ ಕ್ಲೀನಾಗಿ ಬೆಂದಿದೆ. ಸೊ ನಾನು ಇವಾಗ ಏನು ಮಾಡ್ತೀನಿ, ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಅದೇ ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಪ್ರೊಸೀಜರ್ ಏನೇನು ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ಇನ್ ಡೀಟೇಲಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ ಲೆಂತಿಯಾಗಿದೆ ವಿಡಿಯೋ, ಬಟ್ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. ಈಗ ನಾನೊಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಈ ಕಡಾಯಿಗೆ ಒಂದು 3ರಿಂದ 4 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈಗ ಆಯಿಲ್ ಬಿಸಿಯಾಗಿದೆ ಅನ್ನೋ ಟೈಮಲ್ಲಿ ಇದಕ್ಕೆ 2 ಹಸಿಮೆಣಸಿನ್ಕಾಯನ್ನು ಸಿಗದು ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಸಾಂಬಾರಿಗೆ ತುಂಬಾ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಿ, ಸ್ಪೈಸಿ ಇರತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯನ್ನು ಮಧ್ಯದಲ್ಲಿ ಸಿಗದು ಹಾಕ್ಕೊಳ್ಬೇಕು. ಸೊ ಇದಿಷ್ಟ ಆದಮೇಲೆ ಇದಕ್ಕೆ ನಾನು ಕರಿಬೇವಿನ ಎಲೆನ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಎಲೆನ ಈ ಫ್ರೈಗೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಸೌತ್ ಇಂಡಿಯನ್ ಫ್ಲೇವರ್ ಏನಿದೆ ಅದು ಚೆನ್ನಾಗಿ ಬರ್ತಾ ಇರತ್ತೆ. ಅದಕ್ಕೆ ನಾನು ಒಂದು ಫುಲ್ ಗಡ್ಡೆಯಷ್ಟು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿರೋದು. ಇಲ್ಲಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಇದು ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಏನು ನಾಟಿ ಕೋಳಿ ಬಸ್ಸಾರು ಇದೆಯಲ್ವಾ, ಸೊ ಅದ್ರದ್ದು ಫ್ರೈ ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇರೋದು. ಈಗ ಇದಕ್ಕೆ ನಾವೇನು ಅವಾಗ ಬಸ್ಸಾರಿಗಂತ ರುಬ್ಬಿಟ್ಕೊಂಡಿದ್ವಲ್ಲ, ಸೊ ಅದೇ ಮಸಾಲೆನ ಒಂಚೂರು ಮಿಕ್ಕಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ಇದಕ್ಕೆ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ಅಷ್ಟು ತುಂಬ ಜಾಸ್ತಿ ಏನು ನಾವು ಮಸಾಲೆನ ಹುರ್ಕೊಳ್ಬೇಕು ಆ ಥರ ಎಲ್ಲ ಏನಿಲ್ಲ. ಯಾಕಂದರೆ ನಾವೆಲ್ಲದೂ ರುಬ್ಬಿರುವ ಐಟಮ್ಗಳನ್ನೇ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡ್ಕೊಂಡಿರೋದಲ್ವಾ, ಜಸ್ಟ್ ಇದೆಲ್ಲದು ಮಿಕ್ಸ್ ಆದರೆ ಸಾಕು ಅಷ್ಟೇ. ಸೊ ಇದೆಲ್ಲ ಮಸಾಲೆ ಎಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಆಗಿದೆ. ಈಗ ನಾವೇನು ಬಸ್ಸಾರು ಮಾಡ್ಕೊಂಡಿದ್ವಲ್ವಾ, ಕುಕ್ಕರಲ್ಲಿ ವಿಷಲ್ ಹಾಕಿಸಿ ಇಟ್ಕೊಂಡಿದ್ವಲ್ವಾ, ಸೊ ಅದರಿಂದ ಪೀಸಸ್ಗಳನ್ನ ತೆಗೆದು ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಬರೀ ಪೀಸಸ್ಗಳನ್ನ, ಆ ಸಾರನ್ನು ಹಾಗೆಯೇ ಬಿಡಬೇಕು, ಅದೇ ಬಸ್ಸಾರು, ಓಕೆನಾ? ಆ ಪೀಸಸ್ಗಳು ಅಂದರೆ ಪೂರ್ತಿ ಪೀಸಸ್ನು ಎಲ್ಲದನ್ನೂ ಬಾಚಿ ಇದಕ್ಕೆ ಹಾಕ್ಕೊಳ್ಳೋದಲ್ಲ, ಅಟ್ಲೀಸ್ಟ್ ಒಂದು ಮುಕ್ಕಾಲು ಭಾಗದಷ್ಟು ನಾವು ತೆಗ್ಕೊಳ್ಬೇಕು, ಒಂದು ಕಾಲು ಭಾಗದಷ್ಟು ಆ ಬಸ್ಸಾರಲ್ಲೇ ಹಾಗೇ ಬಿಡಬೇಕು. ಸೊ ಈ ಥರ ಮಾಡೋದ್ರಿಂದ ನಮಗೆ ಸೈಡ್ಸ್ಗೆ ಫ್ರೈ ಆದಂಗೂ ಆಯಿತು, ಬಸ್ಸಾರು ಆದಂಗೂ ಆಯಿತು. ಏನಂತ ಹೇಳಿದರೆ ಕೆಲವೊಬ್ಬರಿಗೆ ತುಂಬ ಜಾಸ್ತಿ ಸಾಂಬಾರು ಬೇಕಾಗತ್ತಲ್ವ, ಅಥವಾ ತುಂಬ ಜನ ಇರ್ತಾರೆ. ಸೊ ಆ ಟೈಮ್ನಲ್ಲಿ ತುಂಬ ಗಟ್ಟಿ ಗಟ್ಟಿ ಸಾಂಬಾರು ಮಾಡಿಕೊಂಡ್ರೆ ನಮಗದು ಶಾರ್ಟೇಜ್ ಬರುತ್ತೆ. ಆ ಟೈಮ್ನಲ್ಲಿ ಈ ಥರ ಮಾಡ್ಕೊಳ್ಬೋದು. ತುಂಬ ಫಂಕ್ಷನ್ಗಳಲ್ಲಿ ನಿಮಗೇನು ಇವಾಗ ಸೇರ್ವಾ ಅಂತ ಹೇಳಿ ಕೊಡ್ತಾರೆ, ಸೊ ಅದು ಇದೇ ಥರನೇ ಮಾಡಿರ್ತಾರೆ.
ಎಲ್ರಿಗೂ ಇಷ್ಟ ಆಗತ್ತಲ್ವಾ? ಸೊ ಅದೇ ಥರ ನಾನು ಸಹ ಇಲ್ಲಿ ಮಾಡಿರೋದು. ನಾಟಿ ಕೋಳಿ ಬಸ್ಸಾರು ಅಂತ ಹೇಳಿದ್ರೆ ಈ ಪ್ರೊಸೀಜರಲ್ಲೇ ಮಾಡೋದು. ಇದು ನೋಡಿ, ಫ್ರೈನ ನಾನು ಕ್ಲೀನಾಗಿ ಆ ಮಸಾಲೆ ಜೊತೆ ಏನು ಚಿಕನ್ ಪೀಸಸ್ಗಳನ್ನ ಹಾಕಿ, ಬಸ್ಸಾರಲ್ಲಿದ್ದಂಥ ಚಿಕನ್ ಪೀಸಸ್ಗಳನ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ಇದನ್ನು ಡ್ರೈ ಆಗೋ ಥರ ಮಾಡ್ತೀವೋ ಅಷ್ಟು ರುಚಿ ಎನ್ಹಾನ್ಸ್ ಆಗುತ್ತೆ. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೂ ಸಹ ರೊಟ್ಟಿ ಜೊತೆ ಮತ್ತು ಅನ್ನದ ಜೊತೆ ಎಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಡ್ರೈ ಆಗೋದಕ್ಕೆ ಬಿಡೋಣ. ಸೊ ಈ ಕಡೆಯಲ್ಲಿ ಅದೇನು ನಾವು ಪೀಸನ್ನೆಲ್ಲ ತೆಗ್ದಿದ್ವಲ್ಲ, ಸೊ ಆ ಬಸ್ಸಾರು ಇಲ್ಲಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಇದರಲ್ಲೂ ನಾನು ಒಂದು 4ರಿಂದ 5 ಪೀಸಸ್ಗಳನ್ನ ಹಾಗೆ ಬಿಟ್ಟಿದ್ದೀನಿ. ಪೂರ್ತಿ ತೆಗೆದುಬಿಟ್ರೆ ಚೆನ್ನಾಗಿ ಅನಿಸಲ್ಲ. ಒಂದು ಸ್ವಲ್ಪ, ಒಂದು 2 kg ತಂದಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲೊಂದು 1/4 kg ಅಷ್ಟಾದರೂ ಪೀಸಸ್ಗಳನ್ನ ಬಿಡಬೇಕು. ಈ ಕಡೆ ಫ್ರೈ ಸಹ ರೆಡಿ ಆಗಿದೆ, ನಾಟಿ ಕೋಳಿ ಫ್ರೈ ಸಹ ರೆಡಿ ಆಗಿದೆ. ಲಾಸ್ಟ್ ಫೈನಲ್ ಟಚಪ್ ಅಂತ ಹೇಳಿ ನಾನು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ಮುಗೀತು. ನಿಮಗೇನಾದರೂ ಲೆಮನ್ ಏನಾದರೂ ಹಾಕ್ಕೊಳ್ಬೇಕು ಅಂತ ಹೇಳಿದ್ರೆ ಲೆಮನನ್ನು ಸಹ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಅರ್ಧದಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಈ ಕಡೆ ನಾನು ನಾಟಿ ಕೋಳಿ ಬಸ್ಸಾರನ್ನು ಸಹ ಈ ಕಡೆ ಗ್ಯಾಸಲ್ಲಿ ಅದು ಸ್ವಲ್ಪ ಕುದಿಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಅಲ್ಲಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ರೆಡಿ ಆಗುತ್ತೆ.